ನಮಸ್ಕಾರ. ಇವತ್ತಿನ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ, ಮುಂಬರುವ ನವೆಂಬರ್ ತಿಂಗಳ ಪ್ರಥಮ ವಾರದಲ್ಲಿ ಹುನಗುಂದ ಸ್ಪೋರ್ಟ್ಸ್ and cultural organisation registered ಇದರ ಅಡಿಯಲ್ಲಿ IPL season 8 ಎಂಬ ಶೀರ್ಷಿಕೆಯಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಏರ್ಪಡಿಸಲಾಗಿದೆ. ಈ ಒಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿ ಡಾಕ್ಟರ್ ಎನ್ ಕಾಶಪ್ಪನವರಿದ್ದಾರೆ. ಹಾಗೂ ಏನು ಈ ಪತ್ರಿಕಾಗೋಷ್ಠಿಯಲ್ಲಿ ಜೊತೆಗೆ ಈ ಒಂದು ಸಂಸ್ಥೆಯ ಕಾರ್ಯದರ್ಶಿಯಾಗಿ ಶ್ರೀ ಮಹಾಂತೇಶ್ ನರಗುಂದವರಿದ್ದಾರೆ. ಸಹ ಕಾರ್ಯದರ್ಶಿಯಾಗಿ ಗುರುಗಳಾದಂಥ ಶ್ರೀ ಮುಸ್ಕಂಡಿ ಗುರುಗಳು ಇರ್ತಾರೆ. ಹಾಗೆ ಈ ಸಂಸ್ಥೆಯ ಇನ್ನಿತರ ಪದಾಧಿಕಾರಿಗಳು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇದ್ದಾರೆ. ಈ ಒಂದು ಸಂಸ್ಥೆಯ ಉದ್ದೇಶ ಯುವಕರಲ್ಲಿ ದುಶ್ಚಟಗಳನ್ನು ಬಿಡಿಸಿ, ಅವರಿಗೆ ಕ್ರೀಡೆಯತ್ತ ಮನವೊಲಿಸಿ, ಪ್ರೋತ್ಸಾಹ ನೀಡಿ, ಅವರಿಗೆ ಮುಂದೆ ಅಂತಾರಾಷ್ಟ್ರೀಯ, ರಾಜ್ಯ ಮಟ್ಟದಲ್ಲಿ ಆಡಲಿಕ್ಕೆ ಪ್ರೋತ್ಸಾಹ ನೀಡಿ, ಒಂದು ಒಳ್ಳೆಯ ಒಂದು ಪ್ಲ್ಯಾಟ್ಫಾರ್ಮ್ ಅವರಿಗೆ ಒದಗಿಸಲಿಕ್ಕೆ ಈ ಒಂದು ಸಂಸ್ಥೆ ಮಾಡಲಾಗಿದೆ. ಕಳೆದ 7 ವರ್ಷಗಳಿಂದ ಸತತವಾಗಿ IPL ಅನ್ನು ಏರ್ಪಡಿಸುತ್ತಾ ಬಂದಿರುತ್ತಾರೆ. ಅದೇ ಮಾದರಿಯಲ್ಲಿ ಈ ವರ್ಷವೂ ಕೂಡ IPL season 8 ಎಂಬ ಒಂದು ಕ್ರಿಕೆಟ್ ಪಂದ್ಯಾವಳಿ ಏರ್ಪಡಿಸಲಾಗಿದ್ದು, ಈ ಪಂದ್ಯಾವಳಿಯ ಎಲ್ಲ ಒಂದು ಸಿದ್ಧತೆಗಳನ್ನು ಹಾಗೂ ವಿವರಗಳನ್ನು ನಿಮ್ಮ ಮುಂದೆ ನಮ್ಮ ಈ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ನರಗುಂದ ಮಹಾಂತೇಶ್ವರ ಹೇಳಲಿದ್ದಾರೆ. ಅದರ ಜೊತೆಗೆ ನಮ್ಮ ಮುಚ್ಕಂಡಿ ಸರ್ ಕೂಡ ಈ ಒಂದು ಪಂದ್ಯಾವಳಿ ಎಲ್ಲ ವಿವರಗಳನ್ನು ತಮ್ಮ ಮುಂದೆ ನೀಡಲಿದ್ದಾರೆ. ಬಹುಮಾನಗಳು ಈ ಥರ ಇವೆ.
IPL season 8 ಈ ಒಂದು ಪಂದ್ಯಾವಳಿಯ ಮತ್ತು ಈ ಟೂರ್ನಾಮೆಂಟಿನ ಪೂರ್ವಭಾವಿ ಆಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಮ್ಮ ಅಧ್ಯಕ್ಷರು ಈಗಾಗಲೇ ಹೇಳಿದ್ದಾರೆ. IPL 8ರಲ್ಲಿ ವಿಶೇಷವಾಗಿ 7 IPL ಅನ್ನು ನಾವೀಗ ಆಲ್ರೆಡಿ ಮುಗಿಸಿದ್ದೀವಿ. ಆದರೆ ನಮ್ಮ 8 ಟೀಮ್ಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಈ IPL ಅನ್ನು ನಾವು ಮಾಡ್ತಾ ಟೂರ್ನಮೆಂಟ್ ನಡೆಸ್ತಾ ಇದ್ವಿ. ಈ ಸಾರಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ನಮ್ಮ ಶಾಸಕರಾದಂತಹ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ಆಶಯ ಮೇರೆಗೆ 14 ಟೀಮನ್ನ ಈ ಸಾರಿ IPL season 8ರಲ್ಲಿ ಆಡಿಸ್ಬೇಕಂತ ನಾವೆಲ್ಲರೂ ಡಿಸೈಡ್ ಮಾಡಿದ್ದೀವಿ. ಅದರ ಜೊತೆಗೆ ಗ್ರಾಮೀಣ ಭಾಗದ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಕೊಡಬೇಕನ್ನೋದು ನಮ್ಮ ಈ ಸಂಸ್ಥೆಯ ಮೂಲ ಉದ್ದೇಶ. ಹಾಗಾಗಿ ಇವತ್ತು ಕೂಡಲ ಸಂಗಮ್, ಗುಡೂರು ಮತ್ತು ಕಂದಗಲ್ ಭಾಗದಲ್ಲಿ ಈ ಜಿಲ್ಲಾ ಪಂಚಾಯಿತಿವಾರು ಆಟಗಾರರ ಸೆಲೆಕ್ಷನ್ ಅನ್ನ 25 ಮತ್ತು 26ನೇ ತಾರೀಕಿನ ದಿವಸ ನಾವು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಮೊದಲನೆಯ ನವೆಂಬರ್ ಫಸ್ಟ್ ವೀಕ್ನಲ್ಲಿ ಈ ಟೂರ್ನಮೆಂಟ್ ಅನ್ನು ಚಾಲನೆಗೊಳಿಸಿ ಮತ್ತು ಈ ಟೂರ್ನಮೆಂಟ್ ಬಿಡ್ಡಿಂಗ್ ಕೂಡ ಅದರ ಪೂರ್ವದಲ್ಲೇ ಮುಗಿಸಿಕೊಂಡು ನಾವು ಟೂರ್ನಮೆಂಟ್ ಅನ್ನ ಫಸ್ಟ್ ವೀಕಲ್ಲಿ ಚಾಲನೆ ಮಾಡಿ ಕನಿಷ್ಠ 1.5 ತಿಂಗಳ ಈ ಟೂರ್ನಮೆಂಟ್ ನಡೀತದೆ. ಯಾಕಂದ್ರೆ ಬಹಳ 14 ಟೀಮ್ ಇರೋದ್ರಿಂದ 1.5 ತಿಂಗಳ ಬಹಳ ಸುದೀರ್ಘವಾದ ಒಂದು ಟೂರ್ನಮೆಂಟ್ ಇದೆ. ಹಾಗಾಗಿ ಎಲ್ಲ ಪಟುಗಳು ಮತ್ತು ಕ್ರೀಡಾಭಿಮಾನಿಗಳು, ನಮ್ಮ ತಾಲೂಕಿನಲ್ಲಿ ಇರುವಂತ ಎಲ್ಲ ಕ್ರೀಡಾಭಿಮಾನಿಗಳು ಈ ಒಂದು ಟೂರ್ನಮೆಂಟ್ಗೆ ತಮ್ಮ ಸಹಕಾರ ಪ್ರೋತ್ಸಾಹ ಕೊಡ್ಲಿ ಅಂತ ನಾನು ಅವರಿಂದ ಆಶಿಸ್ತೇನೆ. ಅದರ ಜೊತೆಗೆ ಎಲ್ಲ ಯುವ ಕ್ರೀಡಾಪಟುಗಳಿಗೆ ಹೆಚ್ಚಿನ ಅವಕಾಶ ಕೊಡ್ಬೇಕಂತಂದು ನಮ್ಮ ನಾಯಕರಾದಂಥ ವಿಜಯಾನಂದ ಕಾಶಪ್ಪನವರ ಆಶೆ ಇದೆ. ಹಾಗಾಗಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚಿನ ಒಂದು ಪ್ರಚಾರ ಆಗಿ ನಮ್ಮ ಈ ಟೂರ್ನಮೆಂಟ್ಗೆ ಹೆಚ್ಚಿನ ಕ್ರೀಡಾಪಟುಗಳು ಭಾಗವಹಿಸಲಿ. ಈ ಒಂದು ಟೂರ್ನಮೆಂಟ್ ಅನ್ನ ನಾವು ನೀವು ಕೂಡ ನಿಮ್ಮ ಸಹಕಾರ ಕೂಡ ಬಹಳ ಇಂಪಾರ್ಟೆಂಟ್ ಇದೆ. ಹಾಗಾಗಿ ಎಲ್ಲರೂ ಸೇರಿ ಈ ಟೂರ್ನಮೆಂಟ್ ಅನ್ನ ಯಶಸ್ವಿಗೊಳಿಸುವಲ್ಲಿ ನಾವು ತಮ್ಮ ಸಹಕಾರ ಕೂಡ ನಾನು ಬಯಸ್ತೀನಿ. ಅದರ ಜೊತೆಗೆ ಈಗಾಗಲೇ ನಮ್ಮ ಕಮಿಟಿಯ ಸದಸ್ಯರ ಜೊತೆಗೆ ಸೀನಿಯರ್ ಪ್ಲೇಯರ್ಸ್ ಮತ್ತು ಅದರ ಜೊತೆ ಆಟಗಾರರು ಕೂಡ ಇದ್ದಾರೆ. ಈ ಸಾರಿ ಹೊಸ ಜವಾಬ್ದಾರಿಯನ್ನ 40 ಜನರಿಗೆ ನಾವು ಮಾಡಿಕೊಟ್ಟಿದ್ದೀವಿ. ಅವರ ಒಂದು ಮುಂಚೂಣಿಯಲ್ಲಿ ಈ ಟೂರ್ನಮೆಂಟ್ ಅನ್ನ ನಾವು ಕಂಡಕ್ಟ್ ಮಾಡಿದ್ದೀವಿ. ಹಾಗಾಗಿ ಅವರ ಸಹಕಾರ ಕೂಡ ನಮಗೆ ಇರ್ಲಿ ಅಂತ ಅವ್ರಿಗೂ ನಾನು ಈ ಮುಖಾಂತರ ಕೇಳ್ಕೊತೀನಿ. ದಯವಿಟ್ಟು ತಾವೆಲ್ಲರೂ ಹೆಚ್ಚಿನ ಪ್ರಚಾರ ಮಾಡ್ರಿ. ಆನಂತರ ಯಾವ ಗ್ರಾಮೀಣ ಪ್ರತಿಭೆಗಳಿಗೆ ಅವಕಾಶ ಸಿಗದೆ ಇದ್ರೆ ಒಂದಿಷ್ಟು ನಂಬರ್ಗಳನ್ನು ಕೊಡ್ತೀವಿ, ಅವ್ರು ಡೈರೆಕ್ಟ್ ಕೂಡ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಹತ್ರ ನೋಂದಾವಣೆ ಮಾಡ್ಬೋದು. ಯಾಕಂತಂದ್ರೆ ಏನೋ ಅಪ್ರೋಚ್ ಆಗ್ಲಿಲ್ಲ ಅದು ಇದು ಅನ್ನೋ ವಿಚಾರ ಬೇಡ. ದರ ಒಬ್ಬ ಕಟ್ಟ ಕಡೆಯ ಕ್ರೀಡಾಪಟು ಕೂಡ ಅನುಕೂಲ ಆಗುವಂತ ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಸೋಷಿಯಲ್ ಮೀಡಿಯಾ ಕೂಡ ಈ ಸರಿ ಹೆಚ್ಚಿನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಬಹಳ ಅದ್ದೂರಿಯಿಂದ ಇದು ಗ್ರ್ಯಾಂಡ್ ಓಪನಿಂಗ್ ಕೂಡ ಮಾಡ್ತಾ ಇದ್ದೀವಿ. ಸೆಲೆಬ್ರಿಟೀಸ್ ಆಗ್ಲಿ ಅಥವಾ ನಮ್ಮ ಕ್ರಿಕೆಟ್ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಆಗ್ಲಿ, ಸ್ಟೇಟ್ ಪ್ಲೇಯರ್ಸ್ ಆಗ್ಲಿ ಅಂತ ಕರೆಸುವಂತ ಒಂದು ವಿಚಾರ ಇಟ್ಕೊಂಡಿದ್ದೀವಿ. ಆನಂತರ ಓಪನಿಂಗ್ ಸೆರೆಮನಿ ಕೂಡ ಇಡೀ ತಾಲೂಕಿನ ಕ್ರೀಡಾ ಅಭಿಮಾನಿಗಳು ಅವತ್ತಿನ ದಿವಸ ಭಾಗವಹಿಸಬೇಕು. ಭಾಗವಹಿಸಿ ಆ ಕಾರ್ಯಕ್ರಮ ಕೂಡ ಯಶಸ್ವಿ ಆಗ್ಲಿ, ತಾವೆಲ್ಲರೂ ಕಾರಣೀಭೂತರಾಗ್ಬೇಕಂತ ಹೇಳಿ ನನ್ನ ವಿಚಾರವನ್ನು ತಿಳಿಸಿ ವಂದಿಸ್ತೇನೆ.
ಮಿತ್ರರಿಗೆ ಮುಂಜಾನೆಯ ನಮಸ್ಕಾರಗಳು ಹೇಳ್ತಾ ಅವರನ್ನು ಸ್ವಾಗತ ಮಾಡಿಕೊಳ್ತಾ, ನಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಹುನಗುಂದ ಈಗೇನು ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಲ್ಲ ಹುನಗುಂದ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರಲ್ ಅಸೋಸಿಯೇಷನ್ದ ಅಧ್ಯಕ್ಷರಾದಂಥ ವಿಜಯಾನಂದ ಕಾಶಪ್ಪನವರವರ ಆಶಯ ಮತ್ತು ಕ್ರಿಕೆಟ್ ಬಗ್ಗಿನ ಅವರ ಅಭಿಮಾನ, ಅದರ ದ್ಯೋತಕವಾಗಿ ಇವತ್ತು ನಾವು ಯಶಸ್ವಿಯಾಗಿ 7 IPL ಪಂದ್ಯಾವಳಿಗಳನ್ನು ಮುಗಿಸಿ 8ನೇ IPL ಪಂದ್ಯಾವಳಿಯನ್ನು ನಾವು ಇಷ್ಟರಲ್ಲೇ ಪ್ರಾರಂಭ ಮಾಡಿದ್ವಿ.
ಮಿತ್ರರೇ, ಈಗ ಅತಿ ಮುಖ್ಯವಾದಂಥ ಒಂದು ವಿಷಯ ತಮ್ಮ ಗಮನಕ್ಕೆ ತರಬಯಸೋದೇನೆಂದರೆ, ಈ ಪಂದ್ಯಾವಳಿ ಯಾವುದೇ ರಾಜಕೀಯ ಸೋಂಕು, ರಾಜಕೀಯ ಪಕ್ಷಕ್ಕೆ ಸಂಬಂಧಿಸಿದಲ್ಲ. ಇದು ಪಕ್ಷಾತೀತವಾದಂಥ ಇದು ಪಂದ್ಯಾವಳಿ. ಹಾಗೇನ 7 ಪಂದ್ಯಾವಳಿಗಳನ್ನ ನಾವು ನಡೆಸ್ಕೊಂತ ಬಂದೀವಿ. ನಾವು ಇಲ್ಲಿ ಪಕ್ಷ ನೋಡಿಲ್ಲ ಮತ್ತು ಏನಪ್ಪಾ ಅಂದ್ರೆ ಎಲ್ಲಾ ಪಕ್ಷಗಳ ಕ್ರೀಡಾಭಿಮಾನಿಗಳು, ಹಳೆಯ ಆಟಗಾರರನ್ನು ನಾವು ಪಂದ್ಯಾವಳಿಗೆ ಆಹ್ವಾನಿಸಿ ಅವರನ್ನ ಅತಿಥಿಗಳ ಮಾಡಿ ಅವರಿಂದ ಪಂದ್ಯಾವಳಿಗಳನ್ನ ಉದ್ಘಾಟನೆ ಮಾಡಿ ಅವರಿಂದ ಬಹುಮಾನ ವಿತರಣೆಯನ್ನು ಸಹಿತ ನಾವು ಈ 7 ಪಂದ್ಯಾವಳಿಗಳೆಲ್ಲ ಮಾಡ್ಕೊಂತ ಬಂದೀವಿ ನಾವು. ಹೀಗಾಗಿ ಇದನ್ನ ತಾವು ನಾನು ಇನ್ನೊಮ್ಮೆ ಒತ್ತಿ ಹೇಳ್ತಾ ಇದ್ದೇನೆ, ಇದು ಪಕ್ಷಾತೀತವಾದಂಥ ಕೇವಲ ನಮ್ಮ ನಗರದ ಮತ್ತು ಸುತ್ತಮುತ್ತಲಿನ ಜನರ ಕ್ರೀಡಾಭಿಮಾನಿಗಳು ಮತ್ತು ಕ್ರೀಡಾಪಟುಗಳ ಅವರ ಶ್ರೇಯೋಭಿವೃದ್ಧಿಗಾಗಿ ಮಾಡಿದಂಥ ಇದು ಪಂದ್ಯಾವಳಿ ಅನ್ನೋದನ್ನ ನಾನು ತಮ್ಮ ಗಮನಕ್ಕೆ ಈಗ ತರಬಯಸ್ತಾ ಇದ್ದೇನೆ. ಗೆಳೆಯರೇ, ಒಟ್ಟು ಈ ಮೊದಲು ನಾವು ಎಲ್ಲ IPL ಪಂದ್ಯಾವಳಿಗಳಲ್ಲಿ 8 ತಂಡಗಳನ್ನು ನಾವು ಆಡಿಸ್ತಿದ್ವಿ. ನಾವು ಈಗಾಗಲೇ ಈ ಸರಿ ನಾವು ಒಂದು ತಂಡವನ್ನು ತಗೊಂತೀವಿ, ನಮಗೂ ಅವಕಾಶ ಕೊಡ್ರಿ ಅಂತ ಹೇಳಿ ಬಹಳ ಒತ್ತಡಗಳನ್ನ ಬಂದಿದ್ದರ ಹಿನ್ನೆಲೆಯಲ್ಲಿ ಸುಮಾರು 18 ಜನ ಏನು ನಾವು ತಂಡಗಳನ್ನು ಖರೀದಿ ಮಾಡ್ತೀವಿ ಅನ್ನುವಂಥ ಒತ್ತಾಯ ಈಗ ಬಂದಿದ್ರಿಂದ ನಮ್ಮ ಅಧ್ಯಕ್ಷರಾದಂಥ ಶಾಸಕರು ಮತ್ತು ಕ್ಲಬ್ಬಿನ ಎಲ್ಲ ಸದಸ್ಯರು ಕೂಡಿ ಸಮಾಲೋಚನೆ ಮಾಡಿ ಒಟ್ಟು 14 ತಂಡಗಳನ್ನು ಈಗಾಗಲೇ ಆಯ್ಕೆ ಮಾಡಲಾಗಿದೆ. 14 ತಂಡಗಳೊಂದಿಗೆ ಈ ಪಂದ್ಯಾವಳಿ ಪ್ರಾರಂಭ ಆಗುತ್ತೆ. 14 ತಂಡಗಳಂದ್ರೆ ಒಟ್ಟು ಒಂದು ತಂಡದಲ್ಲಿ 15 ಜನ ಆಟಗಾರರಿರ್ತಾರೆ. ಅದರಲ್ಲಿ ಒಟ್ಟು 210 ನಮ್ಮ ಎರಡು ತಾಲೂಕಿಗೆ ಸಂಬಂಧಪಟ್ಟಂತ ಆಟಗಾರರಿಗೆ ನಾವು ಅವಕಾಶ ಕೊಟ್ಟಂಗಾಗುತ್ತೆ. ಇನ್ನೊಂದು ಒಂದು ಕಂಡೀಷನ್ ಇಲ್ಲಿ ಏನೈತೆ ಅಂದ್ರೆ, ಇಲ್ಲಿ ಹುನಗುಂದ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಹಳ್ಳಿಗಳ ಆಟಗಾರರಿಗೆ ನಾವು ಪ್ರಾಶಸ್ತ್ಯವನ್ನು ನಾವು ಕೊಡ್ತೀವಿ. ನಾವು ಅದರಲ್ಲಿ ವಿಶೇಷವಾಗಿ ಪ್ರತಿಯೊಂದು ತಂಡದಲ್ಲಿ ಕಡ್ಡಾಯವಾಗಿ 4 ಜನ ಹಳ್ಳಿಯ ಹುಡುಗರು ಇರ್ಬೇಕನ್ನೋದು ಏನಪ್ಪಾ ಅಂತಂದ್ರ ನಮ್ಮ ಶಾಸಕರ ಏನಪ್ಪಾ ಅಂತಂದ್ರ ಬಲವಾದಂತ ಒತ್ತಡ. ಅದು ಹಳ್ಳಿ ಹುಡುಗರು, ಈಗ ಸಿಟಿ ಹುಡುಗರು, ಇಳಕಲ್ ಹುನಗುಂದ ಹುಡುಗರು ಬೇಕಾದಂಗೆ ಏನಪ್ಪಾ ಅಂದ್ರೆ ಅವಕಾಶ ಇರ್ತೈತಿ, ಅವರಿಗೆ ಸ್ಪಾನ್ಸರ್ಸ್ ಇರ್ತಾರ, ಅವ್ರಿಗೆ ಏನಪ್ಪಾ ಅಂದ್ರೆ ಅವಕಾಶಗಳಿರ್ತಾವೆ. ಹಳ್ಳಿ ಹುಡುಗರಿಗೆ ಅವಕಾಶ ಇರಂಗಿಲ್ಲ. ಅದಕ್ಕೆ ಕಡ್ಡಾಯವಾಗಿ 4 ಜನ ಪ್ರತಿ ತಂಡದಲ್ಲಿ ಹಳ್ಳಿ ಹುಡುಗರು ಇರಬೇಕು. ಮತ್ತು ಪ್ರತಿಯೊಂದು ಮ್ಯಾಚ್ನೊಳಗೆ ಆಡುವಂತ ಪ್ರತಿ ತಂಡದ 11 ಪ್ಲೇಯರ್ಸ್ ಒಳಗೆ ಕನಿಷ್ಠ ಒಬ್ಬನಾದ್ರೂ ಹುಡುಗ, ಹಳ್ಳಿ ಹುಡುಗ ಆ ತಂಡದಲ್ಲಿ ಆಡ್ಲೇಬೇಕು. ಅಂದ್ರೆ ಹಳ್ಳಿ ಹುಡುಗರು ತಗೊಂಡು ಬರೀ ಅವ್ರಿಗೆ ನೀರ್ ಕೊಡಕ, ಬ್ಯಾಟ್ ಒಯ್ದು ಕೊಡೋದು, ಬ್ಯಾಟ್ ತೊಗೊಂಬರೋದು, ಕಿಟ್ ಹೊತ್ಕೊಂಡು ಅಡ್ಡಾಡೋದು ಹಿಂಗಿಲ್ಲ. ಅವರು ಸಹಿತ ಒಂದಿಲ್ಲ ಒಂದು ಮ್ಯಾಚ್ನಾಗ ಆಡುವಂತ ಅವಕಾಶ ಕಲ್ಪಿಸಿಕೊಡುವಂತ ಉದ್ದೇಶ ನಮ್ದೈತಿ.
ಇಲ್ಲಿ ಲೀಗ್ ಹಂತದೊಳಗೆ ಏನಪ್ಪ ಅಂದ್ರೆ ಸುಮಾರು ಈ 14 ತಂಡಗಳಲ್ಲಿ 8 ತಂಡಗಳು ಇಲ್ಕಲ್ದವರು ತಗೊಂಡಾರ. ಇಳಕಲ್ ಏನು ನಗರದ ಅಭಿಮಾನಿಗಳು ಏನಪ್ಪ 8 ತಂಡಗಳನ್ನು ಖರೀದಿ ಮಾಡೋರು ಅದಾರ, ಮಾಡಿದ್ದಾರೆ ಈಗಾಗಲೇ. 4 ಹುನಗುಂದ ತಂಡಗಳು ಮತ್ತು 2 ಬಲ್ಕುಂದಿ ತಂಡಗಳು, ಹಿಂಗೆ ಒಟ್ಟು 8 4 2 ಒಟ್ಟು 14 ತಂಡಗಳು ಈ ಸಲ IPL ಅಲ್ಲಿ ಭಾಗವಹಿಸಲಿವೆ. ಲೀಗ್ ಹಂತದೊಳಗೆ ಅಂದ್ರೆ ಪ್ರತಿಯೊಂದು ತಂಡ 13 ಮ್ಯಾಚ್ ಆಡ್ಬೇಕಾಗತ್ತೆ. ಪ್ರತಿಯೊಂದು ತಂಡ ಉಳಿದೆಲ್ಲ 13 ಮಂದಿ ಜೋಡಿ ಆಡಬೇಕಾಗುತ್ತೆ. ಒಟ್ಟು ಟೋಟಲ್ 91 ಲೀಗ್ ಮ್ಯಾಚ್ಗಳಾಗ್ತವೆ. 91 ಲೀಗ್ ಮ್ಯಾಚ್ಗಳು ಮತ್ತು ಎಲಿಮಿನೇಟರ್, ಕ್ವಾಲಿಫೈಯರು ಮತ್ತು ಫೈನಲ್, ಇವು ಎಲ್ಲ 4 ಮ್ಯಾಚ್ಗಳು. 91 + 4 95. ಮತ್ತು ನಮ್ಮ ಕ್ಲಬ್, ನಮ್ಮ ಶಾಸಕರ 11 ಮತ್ತು ಮಾಲೀಕರ 11 ನಡುವೆ ಒಂದು ಪ್ರದರ್ಶನ ಪಂದ್ಯ. ಆಮೇಲೆ ಇನ್ನೊಂದು ವಿಶೇಷ ಆಕರ್ಷಣೆ ಏನಪ್ಪಾ ಅಂದ್ರೆ ಹೆಣ್ಮಕ್ಳಲ್ಲಿಯೂ ಸಹಿತ ಏನಪ್ಪಾ ಅಂದ್ರೆ ಕ್ರಿಕೆಟ್ ಹುಚ್ಚು ಈಗ ನಡೆದೈತಿ. ಈಗಾಗಲೇ ಏನು ವರ್ಲ್ಡ್ ಕಪ್ ಏನಪ್ಪಾ ಅಂತಂದ್ರೆ ಮಹಿಳೆಯರ ವರ್ಲ್ಡ್ ಕಪ್ ನಮ್ಮ ದೇಶದೊಳಗೆ ಈಗ ನಡೆದದ್ದು ತಮಗೆಲ್ಲ ಗಮನವಿದ್ದಂಥ ಸಂಗತಿ. ಅದಕ್ಕೆ ಈ ಎರಡು ಚಲೋ ನಮ್ಮ ರಾಜ್ಯದ ಎರಡು ಚಲೋ ಮಹಿಳಾ ತಂಡಗಳನ್ನ ನಾವು ಇಲ್ಲಿ ಆಹ್ವಾನಿಸಿ ಎಲ್ಲ ಪ್ರೇಕ್ಷಕರ ಎದುರಿಗೆ ಆ ಎರಡೂ ಹೆಣ್ಮಕ್ಳ ತಂಡಗಳು ಏನಪ್ಪಾ ಅಂತಂದ್ರೆ ಪರಸ್ಪರ ಸೆಣಸಾಡಿ ಕ್ರಿಕೆಟ್ನ ನಿಮಗೆ ಏನಪ್ಪಾ ಅಂದ್ರೆ ತೋರಿಸುವಂತ ಒಂದು ಮಹದಾಶೆಯನ್ನ ನಮ್ಮ ಶಾಸಕರು ಹೊಂದ್ಯಾರ. ಅದನ್ನು ನಾವು ಏನಪ್ಪಾ ಅಂದ್ರೆ ಈ ಸಲ ನಾವು ಮಾಡ್ತೀವಿ. ಹೀಗಾಗಿ ಒಟ್ಟು ಟೋಟಲ್ ಸುಮಾರು 97 ಪಂದ್ಯಗಳು ಆಗ್ತಾವ ಒಟ್ಟು ಈ ಟೂರ್ನಮೆಂಟ್ನೊಳಗೆ. 35 ದಿನಗಳು ಅವಿರತವಾಗಿ ನಿರಂತರವಾಗಿ ಪ್ರತಿ ದಿವಸ 3 ಪಂದ್ಯಗಳು, 8:30ಗೆ ಪಂದ್ಯ ಪ್ರಾರಂಭ. ಒಂದೇ ದಿನ 12 ಪ್ರತಿ ಏನೋ ಇನ್ನಿಂಗ್ಸಿಗೆ 12 ಓವರ್ಗಳು, ಒಟ್ಟು 24 ಓವರ್ದು ಒಂದು ಪಂದ್ಯ. ಈ ಥರ 35 ದಿವಸಗಳು, 35 ದಿವಸ ಏನಪ್ಪಾ ಅಂತಂದ್ರೆ ಪಂದ್ಯಾವಳಿ ನಡೀತೈತಿ. ಒಂದು ದಿವಸ ಏನಾದರೂ ಪ್ರಕೃತಿ ವಿಕೋಪದಿಂದ ಏನೋ ಒಂದು ದಿವಸ 2 ದಿವಸ ಹೆಚ್ಚು ಕಡಿಮೆ ಆಗ್ಬೋದು, ಏನೂ ಅಡೆತಡೆ ಇಲ್ಲಂದ್ರೆ 35 ದಿವಸ ಇದು ನಡೀತೈತಿ. ಆಮೇಲೆ ಪಂದ್ಯಾವಳಿ ನಡೆಯುವಂಥ ಸ್ಥಳ ಆರ್ ವೀರಮಣಿ ಕ್ರೀಡಾಂಗಣ ಇಳಕಲ್ಲು. ಆಮೇಲೆ ಈಗಾಗಲೇ 240 ಆಟಗಾರರು ರಿಜಿಸ್ಟ್ರೇಷನ್ ಮಾಡಿಸ್ಯಾರ. ಈಗ ಹೊಸದಾಗಿ ಏನು ಮಾಡಿ ನಾವು ಆನ್ಲೈನ್ ರಿಜಿಸ್ಟ್ರೇಷನ್ ಅವಕಾಶ ಮಾಡಿಕೊಟ್ಟಿವಿ. ನಾವು ಆನ್ಲೈನ್ ಒಳಗೆ ಏನಪ್ಪಾ ಅಂದ್ರೆ ಆ ಆಟಗಾರರೇ ತಾವೇ ಏನಪ್ಪಾ ಅಂತಂದ್ರೆ ಏನಪ್ಪಾ ತಮ್ಮೆಲ್ಲ ಮಾಹಿತಿ ತುಂಬಿ ನಮ್ಗೆ ಏನಪ್ಪಾ ಅಂದ್ರೆ ಅಪ್ಲೋಡ್ ಮಾಡಿಬಿಟ್ರೆ ನಮ್ಗೆ ರಿಜಿಸ್ಟ್ರೇಷನ್ ಆಗುತ್ತೆ. ಹಂಗೆ 240 ಮಂದಿ ಮಾಡ್ಯಾರ. ಹಳ್ಳಿ ಮಂದಿಗೆ ಅದರ ಅವಕಾಶ ಗೊತ್ತಿಲ್ಲ. ಹೀಗಾಗಿ ನಾವೇನು ಮಾಡ್ತೀವಿ, ನಾವು ಹಳ್ಳಿಗೇನ ಹೋಗಿ ಆ ಹುಡುಗರನ್ನ ಸೆಲೆಕ್ಷನ್ ಮಾಡುವಂಥ ವಿಚಾರ ಐತಿ. ಹಿಂಗಾಗಿ ಏನಪ್ಪಾ ಅಂದ್ರೆ ಕೂಡಲ ಸಂಗಮ, ಗುಡೂರ ಮತ್ತು ಕಂದಗಲ್ ಈ 3 ಊರಿಗೆ ಹೋಗಿ ಸುತ್ತಮುತ್ತಲ ಹಳ್ಳಿಗೆಲ್ಲ ನಾವು ಪ್ರಚಾರ ಮಾಡಿ ಆ 3 ಊರಿಗೆ ಏನಪ್ಪಾ ಅಂತಂದ್ರೆ ಆ ಹುಡುಗರನ್ನ ಕರೆಸಿ ಅಲ್ಲಿ ಏನ್ ಮಾಡ್ತೀವಿ, ಆ ಹುಡುಗರನ್ನ ನಾವು ಸೆಲೆಕ್ಷನ್ ಮಾಡಿ ಅವ್ರ ಹೆಸರನ್ನು ಇದ್ರೊಳಗೆ ಏನಪ್ಪಾ ಸೇರಿಸಿ ಆಕ್ಷನ್ ಒಳಗೆ ಅವ್ರನ್ನ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಡ್ತೀವಿ ನಾವು.
ಆಮೇಲೆ ಏನಪ್ಪಾ ಅಂದ್ರೆ ABC grading ಮಾಡ್ತೀವಿ. ಮುಂದೆ IPL ಮಾದರಿಯೊಳಗನ ನಾವು ಹರಾಜು ಮಾಡ್ಕೊಡ್ತೀವಿ. ಆ ಪ್ಲೇಯರ್ ಕರ್ಕೊಂಬಂದು ಮುಂದೆ ನಿಂದಿರಿಸಿ, ಈಗ ಕುರಿ ಗಿರಿ ಖರೀದಿ ಮಾಡ್ಬೇಕಾದ್ರೆ ಮುಟ್ಟಿ ನೋಡಿ ನೋಡಿ ಕೆಳಗಿರ್ತೈತಿ, ಬೇಕಂದ್ರೆ ಅವ್ರು ತಗೋಬೋದು, ಬಿಡ್ಬೋದು. ಈ ಥರ ನಾವು ಅಂದ್ರೆ IPL ಟೈಪನ್ನು ನಾವು ಈ ಥರ ನಾವು ಇದನ್ನ ಮಾಡ್ತೀವಿ, ಹರಾಜು ಮಾಡ್ತೀವಿ. ಆಮೇಲೆ ಏನಪ್ಪಾ ಅಂತಂದ್ರೆ ಅತ್ಯಂತ ವಿಶೇಷವಾದದ್ದು ನಮ್ಮ ಈ ಉತ್ತರ ಕರ್ನಾಟಕ ಅಲ್ಲ, ಇಡೀ ಕರ್ನಾಟಕದೊಳಗೆ ದೊಡ್ಡ ದೊಡ್ಡ ಟೂರ್ನಾಮೆಂಟ್ ದೊಡ್ಡ ದೊಡ್ಡ ಶಾಸಕರು ಮಂತ್ರಿಗಳು ಮಾಡ್ತಾರೆ. ನಮ್ಮ ಶಾಸಕರ ವಿಶೇಷ ಏನಪ್ಪಾ ಅಂತಂದ್ರೆ ನ್ಯೂಟ್ರಲ್ ಅಂಪೈರ್ ಕರೆಸ್ತೀವಿ ನಾವು. ಇಲ್ಲಿವರೆಗೂ 7 IPL ಪಂದ್ಯಾವಳಿ ನಡೆದವಲ್ಲ, ನ್ಯೂಟ್ರಲ್ ಅಂಪೈರ್ ಅತ್ಯಂತ ಏನಪ್ಪಾ ಅಂದ್ರೆ ಲೀಗ್ ಮ್ಯಾಚು, ರಣಜಿ ಮ್ಯಾಚು ಅಂಪೈರಿಂಗ್ ಮಾಡಿದಂತ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ನಿಂದ ಕ್ವಾಲಿಫೈ ಆದಂಥವ್ರು, ಪರೀಕ್ಷೆಯಲ್ಲಿ ಪಾಸ್ ಆದಂಥ ಅನುಭವಿ ಅಂಪೈರ್ಗಳನ್ನ ನಾವೇನಪ್ಪ 4 ಮಂದಿ ನಾವು ಇಲ್ಲಿ ಕರೆಸ್ತೀವಿ. ನಾವು ಎಲ್ಲ ಪಂದ್ಯಗಳ ಮೇಲ್ವಿಚಾರಣೆ ಅವರೇ ಮಾಡ್ತಾರೆ. ಅಲ್ಲಿ ಯಾರ್ದು ಏನಪ್ಪಾ ಅಂದ್ರೆ ಹಸ್ತಕ್ಷೇಪ, ಇವು ಯಾವ ಸೀನಿಯರ್ ಪ್ಲೇಯರ್ನ ಅಂಪೈರ್ ಮಾಡಿದೆ, ಬಾಗಲಕೋಟೆ ಕರೆಸಿದೆ, ಇವು ಏನೂ ಇಲ್ಲ. ಬೆಂಗಳೂರಿನಿಂದನೇ ಕ್ವಾಲಿಫೈಡ್ ಅಂಪೈರ್ಸ್ ಬರ್ತಾರೆ. ಹೀಗಾಗಿ ನಮ್ಮಲ್ಲಿ ಪಕ್ಷಪಾತ, ತಾರತಮ್ಯ ಆಲ್ಮೋಸ್ಟ್ ಜೀರೋ ಅಂತ ನಾವು ಹೇಳ್ಬೋದು. ತರ್ತೀವಿ ನಾವು ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಪಂದ್ಯಗಳಲ್ಲಿ ಏನು DRS ಅಂತ ಏನು ಇರ್ತಲ್ಲ, ಅಂದ್ರೆ ಏನಪ್ಪಾ ಡಿಸಿಷನ್ ರಿವ್ಯೂ ಸಿಸ್ಟಮ್ ಅಂದ್ರೆ ಅಂಪೈರ್ ಏನೋ ಡಿಸಿಷನ್ ಕೊಡ್ತಾರೆ, ಅವ್ರ ತಲೆಯೊಳಗೆ ಏನಪ್ಪಾ ಅಂದ್ರೆ ಅದು ಎಜ್ಜಾಗಿ ಹೋಗಿ ವಿಕೆಟ್ ಕೀಪರ್ ಕ್ಯಾಚ್ ಹಿಡಿದಾರ ಅಂತ. ಆ ಬ್ಯಾಟ್ಸ್ಮನ್ ಸ್ಯಾಟಿಸ್ಫೈ ಆಗಂಗಿಲ್ಲ, ನಾನು ಬ್ಯಾಟಿಂಗ್ ಬಡದೇ ಇಲ್ಲ, ಔಟ್ ಕೊಟ್ಟ. ಆ ಬ್ಯಾಟ್ಸ್ಮನ್ ಏನ್ ಮಾಡ್ತಾರ ಅಂತಂದ್ರ ಅವ್ರು ಏನಪ್ಪಾ ಅಂತಂದ್ರ DRS ಗೆ ಮನವಿ ಮಾಡ್ತಾನ. ಅದು ಅಂಪೈರ್ ಏನ್ ಮಾಡ್ತಾರಂದ್ರ ಮತ್ತೆ ಅಲ್ಲಿ ಥರ್ಡ್ ಅಂಪೈರ್ ಇರ್ತಾರ, ಅಲ್ಲೆಲ್ಲ ಅದನ್ನ ಎಲ್ಲ ಆಂಗಲ್ ಚೆಕ್ ಮಾಡಿ ಅದು ಔಟ್ ಹೌದು ಅಲ್ಲೋ ಅನ್ನೋದು. ಸಾಧ್ಯ ಆದಷ್ಟು ಪ್ಲೇಯರ್ಸ್ಗೆ ಏನಪ್ಪಾ ಅಂತಂದ್ರ ಫೇರ್ ಆಗಿ ಏನಪ್ಪಾ ಅಂದ್ರೆ ಡಿಸಿಷನ್ ಸಿಕ್ಕಿರ್ಬೇಕು. ಯಾಕಂದ್ರೆ ಅಂಪೈರ್ಸ್ ಆದ್ರೂ ಸಹಿತ ಕೆಲವು ಸಲ ಅವರು ನಜರ್ ಚೂಕ್ಲಿಂದ ತಪ್ಪಾಕಿರ್ತಾವ, ಉದ್ದೇಶಪೂರ್ವಕವಾಗಿ ಅಲ್ಲ, ಇಂಟರ್ನ್ಯಾಷನಲ್ ಮ್ಯಾಚ್ನಾಗ ಹಾಕಿರ್ತಾವೆಲ್ಲ. ಅದಕ್ಕೆ ನಾವು DRS system ತಂದೀವಿ. ಅದನ್ನ ಮಸ್ಟ್ ಮೊದಲು ನಾವು ಪ್ರಾಯೋಗಿಕವಾಗಿ ನೋಬಾಲ್ಗೆ, ರನ್ಔಟ್ಗೆ ಮತ್ತು ವಿಕೆಟ್ ಕೀಪರ್ ಕ್ಯಾಚ್ ಹಿಡಿತಾರಲ್ಲ, ಅಂದ್ರೆ ಡೌಟ್ ಬರೋದು ಇವೇ ಮೂರೊಳಗೆ. ಮಲ್ಲಣ್ಣ ನೀವೆಲ್ಲ ಏನಪ್ಪಾ ಅಂದ್ರೆ ಅನುಭವಿ ಹಳೆ ಕ್ರಿಕೆಟ್ ಪ್ಲೇಯರ್, ನಮ್ಮ ಜೋಡಿ ಎಲ್ಲ ಆಡ್ಯಾರ. ಈ ಮೂರು ನಮಗೆ ಕನ್ಫ್ಯೂಸ್ ಆಗಿರ್ತಾವ. ಇಲ್ಲಿ ಏನಪ್ಪಾ ಅಂದ್ರೆ ಥರ್ಡ್ ಅಂಪೈರ್ ಹತ್ರ ನಾವು ರಿವ್ಯೂ ಮಾಡಿ ಅದನ್ನ ಮತ್ತೆ ಬ್ಯಾಟ್ಸ್ಮನ್ಗೆ ನ್ಯಾಯ ದೊರಕಿಸಿಕೊಡುವಂತ ವ್ಯವಸ್ಥೆ ಮಾಡ್ತೀವಿ ನಾವು. ಡ್ರೋನ್ ಕ್ಯಾಮ್ರಾ ಇರುತ್ತೆ, ಎಲ್ಲ ಡ್ರೋನ್ ಕ್ಯಾಮ್ರಾಲಿಂದ ಎಲ್ಲ ನಾವು ಸೆರೆ ಹಿಡಿತೀವಿ ನಾವೆಲ್ಲ. ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ಇನ್ನೊಂದು ವೈಶಿಷ್ಟ್ಯಪೂರ್ಣವಾದದ್ದು ನಿಮ್ಮ ಗಮನಕ್ಕೆ ನಾವು ಬಹಳ ಖುಷಿಯಿಂದ ತರುವಂಥದ್ದು ಏನಪ್ಪಾ ಅಂತಂದ್ರೆ, ಈ ಸಲ ದೊಡ್ಡ ದೊಡ್ಡ VIPಗಳು ಮಿನಿಸ್ಟ್ರು ಬಂದಾಗ ಮೆಟಲ್ ಡಿಟೆಕ್ಟರ್ ಅಂತ ಚೆಕ್ ಮಾಡ್ತಾರೆ. ಮೆಟ್ರೋದಾಗ ಏನಾರ ಬೆಂಗಳೂರಾಗ ನೀವು ಹೋಗ್ಬೇಕಾತಂದ್ರೆ ಮೆಟಲ್ ಡಿಟೆಕ್ಷನ್ ಮಾಡ್ತಾರೆ. ಹಂಗೆ ನಾವೇನ್ ಮಾಡ್ತೀವಿ, ನಾವು ಆಲ್ಕೋಹಾಲ್ ಮತ್ತು ಟೊಬ್ಯಾಕೋ ಡಿಟೆಕ್ಟರ್ ಮಷಿನ್ ತರ್ತೀವಿ ನಾವು. ಈಗೇನು ಪೊಲೀಸರು ಡ್ರಂಕ್ ಅಂಡ್ ಡ್ರೈವ್ ಮಾಡೋದಕ್ಕೆ ಕುಡಿದು ಗಾಡಿ ಹೊಡೆಯೋರಿಗೆ ನಾವು ಚೆಕ್ ಮಾಡ್ತಾರ, ಹಂಗ ಗುಟ್ಕಾ ಮತ್ತು ಶೆರೆ ಕುಡಿಯೋದು ಹಂಗೇನ್ರು ಮಾಡಿ ನಾವು ಮೈದಾನದೊಳಗೆ ಪ್ಲೇಯರ್ ಆಡಕ್ ಬಂದಂದ್ರ ಅವ್ನ ತಕ್ಷಣ ನಾವು ಬ್ಯಾನ್ ಮಾಡ್ತೀವಿ. ನಾವು ಆ ಡಿಟೆಕ್ಟರ್, ಆ ಮಷಿನ್ ಅನ್ನ ನಾವು ತರಿಸ್ತೀವಿ. ನಾವು ಅದನ್ನೇನಪ್ಪ ಎಲ್ಲಾ ಪ್ಲೇಯರ್ಗೆ ಫಸ್ಟ್ ಮೊದಲು ಏನ್ ಮಾಡ್ತೀವಿ ಅಂತಂದ್ರೆ ಅದನ್ನೆಲ್ಲ ಅದರಿಂದ ಪಾಸ್ ಆಗೇ ಬರ್ಬೇಕು. ಅವ್ರು ಗುಟ್ಕಾ ತಿಂದಿರಬಾರ್ದು ಮತ್ತು ಏನಪ್ಪಾ ಅಂದ್ರೆ ಸೆರೆ ಕುಡಿದಿರಬಾರ್ದು. ಅಂಥವ್ರಿಗೆ ನಾವು ಏನಪ್ಪಾ ಅಂದ್ರೆ ಆಟಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ. ನಾವು ಅದನ್ನ ಈ ಸಲ ನಾವು ಪ್ರೇಕ್ಷಕರ ಮೇಲೇನೂ ನಾವು ಮನವಿ ಮಾಡಿಕೊಂಡು ಆ ಮೈದಾನದೊಳಗ ಮತ್ತು ಏನಪ್ಪಾ ಅಂದ್ರೆ ಪಂದ್ಯಾವಳಿಗಳು ನಡೆದ ಹೊತ್ತಿನೊಳಗ ಆ ಮೈದಾನದೊಳಗ ಗುಟ್ಕಾ ತಿನ್ಬೇಡ್ರಿ ಅನ್ನುವಂಥ ಒಂದು ದೊಡ್ಡ ಪ್ರಚಾರ ಆಂದೋಲನವನ್ನು ಸಹಿತ ನಾವು ಈ ಸಂದರ್ಭದಲ್ಲಿ ಮಾಡುವಂತ ವಿಚಾರ ನಮ್ಮಲ್ಲೇ ಐತಿ. ಯೂಟ್ಯೂಬ್ನಲ್ಲಿ ಎಲ್ಲ ಪಂದ್ಯಗಳು ಲೈವ್ ಆಗಿ ಪ್ರಸಾರ ಆಕ್ಕವು. ಆಮೇಲೆ ಹೆಸರಾಂತ ಕ್ರಿಕೆಟ್ ಪ್ಲೇಯರ್ಗಳು ಈಗಾಗಲೇ ನಾವು ಕರೆಸಿ, ನಿಮ್ಗೆಲ್ಲ ಗೊತ್ತು, ಅತ್ಯಂತ ಇಂಟ್ರೆಸ್ಟ್. ನಾವು ಸರ್ಕಾರ ನಿಮ್ಮೆಲ್ಲರ ಪ್ರೋತ್ಸಾಹ, ಅದು ರಚನಾತ್ಮಕ ನಿಮ್ಮ ಸಲಹೆ ಸೂಚನೆಗಳನ್ನು ನಾವು ಯಾವಾಗಲೂ ಸ್ವಾಗತಿಸ್ತೀವಿ. ಅದಕ್ಕೆ ನಾನು ನಮ್ಮ ಕ್ಲಬ್ದ ಅಧ್ಯಕ್ಷರಂತ ಮಾನ್ಯ ವಿಜಾನ್ ಕಾಶಪ್ಪನವರು ಮತ್ತು ನಮ್ಮೆಲ್ಲ ಏನು ಸೀನಿಯರ್ಸು ಮತ್ತು ಮಾನ್ಯ ರಜಾಕ್ ಸರ್ ಅವರ ಪರವಾಗಿ ನಮ್ಮಲ್ಲಿ ಇನ್ನೊಮ್ಮೆ ವಿನಂತಿ ಮಾಡ್ಕೊಂತೀವಿ. ನಾವೆಲ್ಲ ಏನಪ್ಪಾ ಅಂತಂದ್ರೆ ನಮ್ಮ ಪಂದ್ಯಾವಳಿಗೆ ಏನಪ್ಪಾ ಅಂದ್ರೆ ತಪ್ಪದೆ ಬಂದು ಆ ಪ್ರೆಸ್ ಬಾಕ್ಸ್ ಅಂತೂ ನಾವು ತಮಗೆಲ್ಲ ವ್ಯವಸ್ಥೆಯನ್ನು ಮಾಡಿರ್ತೀವಿ. ತಾವೆಲ್ಲ ಬಂದು ಪಂದ್ಯವನ್ನು ನೋಡ್ರಿ, ಅದ್ರ ಬಗ್ಗೆ ರಿಪೋರ್ಟ್ ಮಾಡ್ರಿ, ನಮಗೆ ಏನಪ್ಪಾ ಅಂದ್ರೆ ಪ್ರೋತ್ಸಾಹ ಕೊಡ್ರಿ ಅಂತ ನಾ ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಿ. Thank you.
ಗ್ರಾಮೀಣ ಆಟಗಾರರನ್ನು ತಗೋಬೇಕನ್ನೋದು ಒಂದು ಕಡ್ಡಾಯವಿದೆ. ಎರಡನೇದಾಗಿ, ಹುನಗುಂದ ಮತಕ್ಷೇತ್ರಕ್ಕೆ ಸೀಮಿತಪಟ್ಟಂತ ಆಟಗಾರರಷ್ಟೇ ಇದರಲ್ಲಿ ಭಾಗವಹಿಸುವ ಒಂದು ಅವಕಾಶವಿದೆ. ಕ್ಷೇತ್ರದ ಹೊರಗಿನಿಂದ ಬಂದಂಥ ಆಟಗಾರರಿಗೆ ಇದರಲ್ಲಿ ಅವಕಾಶ ಇರುವುದಿಲ್ಲ. ಮೂರನೇದಾಗಿ, ಪ್ರಥಮ ಬಹುಮಾನವಾಗಿ 2 ಲಕ್ಷ ರೂಪಾಯಿ ಮತ್ತು ಒಂದು ಟ್ರಾಫಿ, ಎರಡನೇ ಬಹುಮಾನವಾಗಿ 1 ಲಕ್ಷ ರೂಪಾಯಿ ಮತ್ತು ಒಂದು ಟ್ರಾಫಿ, ಮೂರನೇ ಬಹುಮಾನವಾಗಿ 50,000 ರೂಪಾಯಿ ಮತ್ತೊಂದು ಟ್ರಾಫಿ. ಈ ಥರ man of the series, man of the match, ಉತ್ತಮ ಬೌಲರ್, ಉತ್ತಮ ಬ್ಯಾಟ್ಸ್ಮನ್, ಉತ್ತಮ ಫೀಲ್ಡರ್, ಹೀಗೆ ಎಲ್ಲ ತರಹದ ಒಂದು ಆಯಾಮಗಳಲ್ಲಿ ತನ್ನದೇ ಆದಂತಹ ಒಂದು ಬಹುಮಾನಗಳನ್ನು ಇಟ್ಟಿದ್ದೀವಿ. ತಮ್ಮ ಮಾಹಿತಿಗಾಗಿ ಹೇಳ್ತಾ ಇದ್ದೀನಿ. ತಾವು ಈ ಒಂದು ಪಂದ್ಯಾವಳಿಯು ನಾಡಿನ ಉದ್ದಗಲಕ್ಕೂ ಪ್ರಚಾರ ಮಾಡುವ ಜವಾಬ್ದಾರಿ ತಮ್ಮ ಮೇಲೆ ಇದೆ. ತಾವು ಕೂಡ ಈ ಒಂದು ಪಂದ್ಯಾವಳಿಯ ಎಲ್ಲ ನೇರ ಪ್ರಸಾರ ರಾಜ್ಯಾದ್ಯಂತ ಮಾಡಿ ಹುನಗುಂದ ಮತಕ್ಷೇತ್ರ, ಇಳಕಲ್ ನಗರ ಮತ್ತು ಈ ಕ್ರೀಡೆಯ ರೂವಾರಿಯಾದಂಥ, ಬೆನ್ನೆಲುಬಾದಂಥ ಕ್ರೀಡಾ ಪ್ರೇಮಿಗಳು, ಸರ್ವ ಜನಾಂಗದ ಅಭಿವೃದ್ಧಿಯನ್ನು ಬಯಸುವಂಥ ಡಾಕ್ಟರ್ ವಿಜಾನ್ ಕಾಶಪ್ಪನ ಹೆಸರನ್ನು ಕೂಡ ನಾಡಿನ ಉದ್ದಗಲಕ್ಕೂ ತಾವು ಬೆಳಗಿಸ್ತೀರಿ ಎಂದು ಆಶಯದೊಂದಿಗೆ ಈ ಒಂದು ಪತ್ರಿಕಾಗೋಷ್ಠಿ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇವೆ. ತಮ್ಮಲ್ಲಿ ಏನಾರ ಪ್ರಶ್ನೆಗಳಿದ್ದರೆ ಕೇಳಬಹುದು.